ಹರೇ ಶ್ರೀನಿವಾಸ, ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ಶ್ರೀಕೃಷ್ಣನ ಮುಖ್ಯ ಪ್ರಾಣ ಅಲಂಕಾರ ನೋಡಿಕೊಂಡು ಬನ್ನಿ. ಇವತ್ತು ಏಕಾದಶಿ, ಸಫಲ ಏಕಾದಶಿ ಅಂತ. ಇವತ್ತಿನ ಏಕಾದಶಿ ತುಂಬ ಫಲಪ್ರದವಾಗಿರುವಂಥದ್ದು. ಮಾರ್ಗಶಿರ ಮಾಸ ಆನಂತರ ಧನುರ್ಮಾಸ ಎರಡರಲ್ಲಿ ಬಂದಿರೋದ್ರಿಂದ ನೋಡಿ, ನಿನ್ನೆ ನಮ್ಮ ಯತಿಗಳು ಯಾರು ಕೃಷ್ಣಾಪುರ ಶ್ರೀಗಳು ಎಲ್ಲರನ್ನೂ ಆದರಿಸಿದರು, ಅಂದರೆ ಪರ್ಯಾಯದಲ್ಲಿ ಹೆಲ್ಪ್ ಮಾಡಿದಂಥವರಿಗೆ. ಆನಂತರ ಸುಬ್ರಹ್ಮಣ್ಯ ಸ್ವಾಮಿಗಳ ಸ್ವಲ್ಪ ಮೊನ್ನೆ ಫೋಟೋ ಸಿಕ್ತು ನನಗೆ ವಾಟ್ಸಪ್ಪಲ್ಲಿ, ಅದನ್ನೂ ಶೇರ್ ಮಾಡ್ಕೊಂಡಿದ್ದೀನಿ. ಆನಂತರ ಈಗ ಮುಖ್ಯ ಪ್ರಾಣದೇವರು ಭೋಜನಶಾಲೆ ಮುಖ್ಯ ಪ್ರಾಣದೇವರ ಅಲಂಕಾರ ನೋಡ್ಕೊಂಡು ಮಂಗಳಾರತಿ ನೋಡ್ಕೊಂಡು ಬನ್ನಿ. ಬೆಳಗ್ಗೆ ಆಗಿರುವಂಥದ್ದು ಇವತ್ತು. ಆನಂತರ ತುಂಬ ಕೃಷ್ಣನ ಅಲಂಕಾರ, ಏಕಾದಶಿ ಬಾಬ್ತು ನಾನು ತುಂಬ ಕೃಷ್ಣನ ಅಲಂಕಾರ, ವೆರೈಟಿ ಆಫ್ ಅಲಂಕಾರನ ಹಾಕಿದ್ದೀನಿ, ನೋಡ್ಕೊಂಡು ಬನ್ನಿ. ನಿನ್ನೆ ರಾತ್ರಿಗೆ ಮಾಡಿರುವಂಥದ್ದು ಮೆಂತ್ಯ ಸೊಪ್ಪಿನ ಪರೋಟ ನೋಡ್ಕೊಂಬರೋಣ. ತುಂಬ ಸಲ ತೋರಿಸಿದ್ದೀನಿ, ಹೆಲ್ತಿ ವರ್ಷನ್ ಇದು. ನೋಡಿ, ನಾನು ಸಾಸಿವೆ ಎಣ್ಣೆ ಹಾಕಿ ಮಾಡಿದ್ದೆ. ಎಣ್ಣೆ ಬಿಸಿಗಿಟ್ಟು ಅದಕ್ಕೆ ಕಾಯಿ ಮೆಣಸು ಹಾಕ್ಕೊಳ್ಳಿ, ಬೇಕಾದರೆ ಜೀರಿಗೆನೂ ಹಾಕೋಬೋದು. ಆನಂತರ ಇದು ಮೆಂತ್ಯ ಸೊಪ್ಪನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಅರಿಶಿನ, ಒಂದು ಚಿಟಿಕೆ ಸಕ್ಕರೆ ಹಾಕ್ಕೊಂಡು ಚೆಂದ ಮಾಡಿ ಹುರಿಯಿರಿ. ಕೊನೆಗೆ ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಅದನ್ನ ಬಿಸಿ ಬಿಸಿ ಇರಬೇಕಿದ್ರೆ ನಾವು ಗೋಧಿ ಹಿಟ್ಟಿನ ಜೊತೆ ಕಲಸಬೇಕು. ಆವಾಗಲೇ ಅದು ತುಂಬ ಚೆನ್ನಾಗಿ ಬರುವಂಥದ್ದು, ಸ್ಮೂತಾಗಿ ಬರುತ್ತೆ, ತುಂಬ ಹೆಲ್ತಿಗೂ ಒಳ್ಳೆಯದು. ನೋಡಿ, ಉಪ್ಪು, ಕೊತ್ತಂಬರಿ ಪುಡಿ, ಸಾರಿ ಜೀರಿಗೆ ಪುಡಿ, ಪೆಪ್ಪರ್ ಪುಡಿ, ನೆಕ್ಸ್ಟ್ ಒಂದು ಸ್ವಲ್ಪ ಓಮ ಹಾಕ್ಕೊಂಡಿದ್ದೆ. ಕೊತ್ತಂಬರಿ ಪುಡಿ ಹಾಕ್ಕೋಬೋದು ಬೇಕಂದ್ರೂ, ಖಾರದ ಪುಡಿ ಕೂಡ ಹಾಕ್ಕೋಬೋದು. ನಾನು ಸ್ವಲ್ಪ ಲೆಸ್ ಸ್ಪೈಸಿ ಇಷ್ಟಪಡ್ತೀನಿ, ಆದ ಕಾರಣ ನಮ್ಮ ಮನೇಲೆಲ್ಲ ಅದೇ ಥರ ಇಷ್ಟಪಡ್ತೀನಿ. ಯಾಕಂದರೆ ಚಟ್ನಿ ಕೂಡ ಮಾಡಿದ್ದೆ ನಾನು ಅದಕ್ಕೆ. ಆನಂತರ ಬಿಸಿ ಬಿಸಿಯಾಗಿ ಅದನ್ನ ಹಾಕಿ ಅದನ್ನ ನೀಟಾಗಿ ಫಸ್ಟ್ ಮಿಕ್ಸ್ ಮಾಡ್ಕೊಳ್ಳಿ, ಆನಂತರ ನೀಟಾಗಿ ಕಲಿಸ್ಕೊಳ್ಳಿ.
ಡಯಾಬಿಟಿಕ್ ಅವರಿಗೆಲ್ಲ ಇದು ತುಂಬಾ ಹೆಲ್ಪ್ ಆಗುತ್ತೆ. ಮೆಂತ್ಯ ಸೊಪ್ಪಿನ ಪರೋಟ ಮಾಡಿ ನೋಡಿ, ತುಂಬ ಫಿಲ್ಲಿಂಗು ಇರುತ್ತೆ. ನೀವು ಇದಕ್ಕೆ ಬೇಕಂದರೆ ಸ್ವಲ್ಪ ಕಡಲೆ ಹಿಟ್ಟು ಕೂಡ ಆ್ಯಡ್ ಮಾಡ್ಕೋಬೋದು. ಕೆಲವರು ಮಜ್ಜಿಗೆಯಲ್ಲೇ ಇದನ್ನ ಕಲಸೋರಿದ್ದಾರೆ. ನಾನು ಸ್ವಲ್ಪ ಎಣ್ಣೆನೇ ಹಾಕಿ ಕಲಿಸ್ತೇನೆ, ನೀವು ಕಾಣ್ಬೋದು. ಆನಂತರ ನೋಡಿ, ಇಷ್ಟು ಅದು ಹದಕ್ಕಿರಬೇಕು ಗಟ್ಟಿಯಾಗಿ, ನೋಡ್ಬೋದು ನೀವು ಇಲ್ಲಿ. ತುಂಬ ನೀರಾಗಿ ಕಲಿಸ್ಬೇಡಿ, ಜಾಸ್ತಿ ನೀರು ಹಾಕ್ಕೊಳ್ಳೋಕ್ಕೆ ಹೋಗಬೇಡಿ. ಆನಂತರ ನೋಡಿ, ಪರೋಟ ಮಾಡ್ತಾ ಬನ್ನಿ. ಎರಡೂ ಸೈಡು ಎಣ್ಣೆ ಹಾಕಿ ಬೇಯಿಸ್ಕೊಳ್ಳಿ. ಎಲ್ರಿಗೂ ಗೊತ್ತಿರುವಂಥದ್ದೇ ಇದು, ಅದಕ್ಕೆ ಜಾಸ್ತಿ ನಾನು ಡೀಟೇಲಾಗಿ ತೋರಿಸಿಲ್ಲ. ಬೆಳಗ್ಗೆ ಇಡ್ಲಿಗೆ ಮಾಡಿದ ಚಟ್ನಿ ಇತ್ತು, ಅದನ್ನೇ ಹಾಕ್ಕೊಂಡು ತಿಂದ್ವಿ ನಾವು. ಏಕಾದಶಿ ಆವತ್ತು, ಮುಂಚಿನ ಆವತ್ತು ದಶಮಿ ಅನುಷ್ಠಾನ ಅಂತ ಹೇಳ್ತಾರೆ. ಆವತ್ತು ರಾತ್ರಿ ಊಟ ಮಾಡಬಾರ್ದು, ಮುಸುರೆ ಇಲ್ಲದ ಪದಾರ್ಥಗಳನ್ನು ನಾವು ತಿನ್ನಬೇಕಾಗತ್ತೆ. ನಮಗೆ ಇಲ್ಲಿ ಗೋಧಿ, ರಾಗಿ ಅಂಥದ್ದೆಲ್ಲ ಮುಸುರೆ ಇಲ್ಲದ ಪದಾರ್ಥಗಳಾಗ್ತವೆ. ಅನ್ನಕ್ಕೆ ಸಂಬಂಧಪಟ್ಟಿದ ಯಾವುದನ್ನು ನಾವು ತಿನ್ನೋದಿಲ್ಲ ರಾತ್ರಿ. ನೋಡಿ, ಅದು ಚಪಾತಿ ಆಗ್ತಾ ಬಂತು ಪರೋಟ. ಮಾಡಿ ನೋಡಿ ಫ್ರೆಂಡ್ಸ್, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಮೆಂತ್ಯ ಸೊಪ್ಪು ಆ ಗೋಧಿ ಹಿಟ್ಟಿನ ಜೊತೆ ಇದು ಬೆರೆತಾಗ ತುಂಬ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ ಅದು. ಆನಂತರ ಜೀರಿಗೆ ಪುಡಿ ನಾನು ಪುಡಿ ಹಾಕ್ಕೊಂಡೆ, ನೀವು ಬೇಕಾದರೆ ಒಗ್ಗರಣೆಗೂ ಜೀರಿಗೆ ಹಾಕ್ಕೊಂಡು ಮಾಡ್ಬೋದು. ನೋಡಿ, ಎರಡೂ ಸೈಡಿ ನಾನು ಕಲಸಿ ಕಲಸಿ ಮಾಡ್ತಾಯಿದ್ದೀನಿ, ನೀವು ನೋಡ್ಬೋದಲ್ಲಿ. ಹೇಳಿ ಫ್ರೆಂಡ್ಸ್ ಹೇಗಾಯಿತು ಅಂತ ಹೇಳಿ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಎಲ್ಲರೂ ಏಕಾದಶಿ ಮಾಡಿ, ಅದನ್ನು ಒಂದು ನಮ್ಮೆಲ್ಲರ ಒಂದು ಬಯಕೆ ಅದು. ಮಾಡಿ ಹೆಲ್ತನ್ನು ಇಂಪ್ರೂವ್ ಮಾಡಿಕೊಳ್ಳಿ. ಯಾವ ಜಿಮ್ಮು ಬೇಡ, ಯಾವ ಡಯಟು ಬೇಡ. ಏಕಾದಶಿ ಮಾಡ್ತಾ ಬಂದರೆ ನಮ್ಮ ಹೆಲ್ತು ಆಟೋಮೆಟಿಕ್ಕಾಗಿ ವಾತ ಪಿತ್ತ ಕಫನ ಬ್ಯಾಲೆನ್ಸ್ ಮಾಡ್ಕೊಳ್ಳುತ್ತೆ ಅದು. ನೋಡಿ, ಆಗೋಯ್ತು ಚಪಾತಿ ಎಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ನೋಡ್ತಾ ಇದ್ದೀರಾ. ಇವತ್ತು ನಾನು ಶಾರ್ಟ್ಸ್ ಹಾಕ್ತಾಯಿಲ್ಲ, ಶಾರ್ಟ್ಸ್ ಬದಲಿಗೆ ಈ ವಿಡಿಯೋನ ಹಾಕ್ತಾ ಇದ್ದೀನಿ. ಸುತ್ತನೂ ಆ ಪರೋಟ ಬೇಯಿಸ್ಬೇಕಿದ್ರೆ ನೋಡಿ, ಸುತ್ತ ಒತ್ತಿ ಒತ್ತಿ ಬೇಯಿಸ್ಬೇಕಾಗತ್ತೆ. ಯಾಕಂದರೆ ಎರಡೂ ಹಸಿ ಹಿಟ್ಟಾದ ಕಾರಣ ಮೆಂತ್ಯ ಸೊಪ್ಪು ಕೂಡ ಜಾಸ್ತಿ ಹುರಿಲಿಕ್ಕಿಲ್ಲ, ಅರ್ಧ ಹುರಿದ್ರೆ ಸಾಕು. ಆದ ಕಾರಣ ಅದು ಬೇಯಬೇಕು, ಗೋಧಿ ಹಿಟ್ಟನ್ನು ಇದು ಹಿಟ್ಟು ಕಲಸಿದ್ದು ಬೇಯಬೇಕು. ಅದಕ್ಕೆ ನೀಟಾಗಿ ಆ ಸಟ್ಟುಕದಲ್ಲಿ ಒತ್ತಿ ಒತ್ತಿ ಅದನ್ನ ಕಾಯಿಸ್ಕೊಳ್ಳಿ, ಅದು ತುಂಬ ಇಂಪಾರ್ಟೆಂಟ್ ಇದರಲ್ಲಿ, ಇಲ್ಲಾಂದರೆ ಹೊಟ್ಟೆ ನೋವೆಲ್ಲ ಬಂದುಬಿಡುತ್ತೆ. ನೋಡಿ, ಹಾಗೇ ಬಿಡ್ತು ಪರೋಟ. ನಾವು ಚಟ್ನಿ ಜೊತೆ ತಿಂದ್ವಿ ಅಷ್ಟೇ. Thank you for watching.